ನನಗೆ ಮಾಧ್ಯಮದವ್ರು ಇದೇ ಕೇಳಂತಿತ್ತು ನಾ ನಿಮ್ಗೆ ಕೇಳಂತ ಹೇಳಬಾರ್ದು ಇನ್ನೂ ಒಳ್ಳೆಕ್ಕೆ ನನ್ನ ಕ್ವಶನ್ ಕೇಳಿದ್ರೆ ಭಾರಿ ಖುಷಿ ಆಯ್ತು ನೂರಕ್ಕೂ ನೂರು ನಾವು ಸರಾಯಿ ಬಂದ್ ಮಾಡ್ತೀವಿ ಕರ್ನಾಟಕ ರಾಜ್ಯದೊಳಗ ಬಿ ಜೆ ಪಿ ಸರ್ಕಾರ ಬಂತಂದ್ರ ನಮ್ ಫಸ್ಟ್ ಕೆಲಸ ಸರಾಯಿ ಬಂದ್ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಯಾಕಂದ್ರ ಸರಾಯಿ ಬಂದ್ ನಾವು ಮಾಡಿಲ್ಲ ಅಂದ್ರ ಉತ್ತರ ಕರ್ನಾಟಕಕ್ಕಾಗಲಿ ಕಲ್ಯಾಣ ಕರ್ನಾಟಕಕ್ಕೂ ಉಳಿಗಾಲಿಲ್ಲ ನಾವು ಬದುಕಲಕ್ಕೆ ಸಾಧ್ಯನೇ ಇಲ್ಲ ನೀವು ನೋಡ್ರಿ ಒಬ್ಬರೇ ಹೆಲ್ದಿ ಕಾಣ್ತಾರೆ ನಮ್ಮ ಕಡೆ ಎಲ್ಲರೂ ನಲ್ವತ್ ಕಿಲೋ ಐವತ್ ಕಿಲೋ ಕುಡ್ದು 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 ಕುಡ್ದಾಗ್ಯಾವ ಯಾರು ಹೇಳ್ಬೇಕು ಕೈ ಜೋಸ್ ಐತಿ ಕುಡಿಬೇಡ್ರಪ್ಪ ಅಂತ ಹೇಳಿ ನಾನ್ ಕಾಲ್ ಹಿಡಿತಿನಪ್ಪ ಕುಡಿಬೇಡ್ರಿ ಹಾಳೆ ಅಂತ ಹೇಳ್ತೀನಿ ನಾನು ಯಾಕಂದ್ರ ಅಡಿಕ್ ನಮ್ ಜನ ನಮ್ ಜನ ಮುಗ್ಧ ಜನ ಅಡಿಕ್ಟ್ ಆಗ್ಯಾರ ಯಾರ ಅಂತ ಕೆಲಸ ಮಾಡ್ತಾರೋ ಅವ್ರು ಯಾರೇ ಇರ್ಲಿ ಅವ್ರಿಗೆ ಧಿಕ್ಕಾರಾಗ್ಲಿ ಇರತಕ್ಕಂತ ರಾಜಕಾರಣಿ ಒಬ್ಬ ವಂಶ ಪಿಡ್ಕೊಂಡು ಜೀವನ ಮಾಡ್ತಾನಂದ್ರ ಧಿಕ್ಕಾರ ಧಿಕ್ಕಾರಾಗಲಿ ಅವ್ರ ಎಷ್ಟೇ ಜನ ಇರ್ಲಿ ಎಷ್ಟೇ ಪ್ರಭಾವಿ ರಾಜಕಾರಣಿ ಇರ್ಲಿ ಅವ್ರಿಗೆ ಧಿಕ್ಕಾರ ಆಗ್ಲಿ ಅಂತ ಹೇಳ್ತೀನಿ ನಾನು ಜನರ ಬಡವರು ಬಡವರು ಸಂಸಾರಗಳು ಮಾಡಿ ನೀವು ಜೀವನ ನಡೆಸ್ತೀರಂದ್ರ ನೀವ್ ಒಬ್ಬ ರಾಜಕಾರಣಿಗಳ ಸರ್ ಮುಂದೆ ನಿಮ್ ಸರ್ಕಾರ ಬಂತು ನನ್ನ ಸರ್ಕಾರ ಬಂದ್ರ ಒಂದ್ ವೇಳೆ ಬಂದ್ ಮಾಡಿಲ್ಲ ನಿಮ್ ಸರ್ಕಾರ ಬಂದ್ರ ರಾಜೀನಾಮೆ ಕೊಡ್ತಾರೆ ನೂರಕ್ಕು ನೂರು ಸರಾಯಿ ಒಂದ್ ವೇಳೆ ಬಂದ್ ಆಗಿಲ್ಲ ಅಂದ್ರ ನಾನೇ ಇದೀನಿ ಸರಾಯ್ ಬಂದಿಲ್ಲ ಮದ್ ಮಾಡಿಂದ ರಾಜೀನಾಮೆ ಕೊಟ್ಟು ಹೊರಗ್ ಬರ್ತೀನಿ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೊರಗ್ ಬರ್ತೀನಿ ನಾನು ಸರಾಯ್ ಬಂದ್ ಮಾಡಿಲ್ಲ ಅಂದ್ರೆ ಧನ್ಯವಾದಗಳು